ನಮಸ್ಕಾರ, ನಾನು ಸಂತೋಷ್ ಕೆಂಚಾಂಬ, ರಾಷ್ಟ್ರಧರ್ಮ ಸಂಘಟನೆಯ ಸಂಸ್ಥಾಪಕ. ಇವತ್ತು ಗೋವಾದಲ್ಲಿ 12ನೇ ಹಿಂದೂ ರಾಷ್ಟ್ರ ಮಹೋತ್ಸವ ನಡೀತಾ ಇದೆ. ದೇಶ ವಿದೇಶದ ಮೂಲೆ ಮೂಲೆಯಿಂದ ಇಲ್ಲಿ ಜನರು ಭಾರಿ ಉತ್ಸಾಹದಿಂದ ಪಾಲ್ಗೊಂಡಿದ್ದಾರೆ. ಅನೇಕ ವಿಚಾರ ವಿಮರ್ಶೆಗಳ ಒಂದು ಅವಕಾಶ ಎಲ್ಲರಿಗೂ ಸಿಕ್ಕಿದೆ. ಇದರಿಂದ ಪ್ರೇರಿತರಾಗಿ ಅವರವರ ಊರುಗಳಲ್ಲಿ, ಅವರವರ ಕ್ಷೇತ್ರಗಳಲ್ಲಿ ಅತಿ ಉತ್ಸಾಹದಿಂದ ಕೆಲಸ ಮಾಡುವ ಒಂದು ಬೃಹತ್ತಾದ ಪ್ರೇರಣೆ ಈ ಒಂದು ನೆಲದಲ್ಲಿ ನಮಗೆಲ್ಲರಿಗೂ ಸಿಕ್ಕಿದೆ. ಇದರಿಂದ ಪ್ರೇರಿತರಾದ ನಾವೆಲ್ಲರೂ ತಾಯಿ ಭಾರತಾಂಬೆಯ ಸೇವೆಯಲ್ಲಿ ಇನ್ನೂ ಒಂದು ಉತ್ಸಾಹದಿಂದ ಕೆಲಸ ಮಾಡುವ ಹುಮ್ಮಸ್ಸಿನಿಂದ ನಾವು ಇಲ್ಲಿಂದ ಹೊರಡುತ್ತೀವಿ. ನಮಸ್ಕಾರ.